ಎಲ್ಲ ನಮ್ಮ ಆತ್ಮೀಯರಿಗೆ, ನಮ್ಮ ಗ್ರಾಹಕ ವರ್ಗದವರಿಗೆ ಎಲ್ಲರಿಗೂ ಕೂಡ ಅಕ್ಷಯ ತೃತೀಯದ ಶುಭಾಶಯಗಳು. ಈ ಅಕ್ಷಯ ತೃತೀಯ ಎಲ್ಲರ ಜೀವನದಲ್ಲಿ ಅಕ್ಷಯವನ್ನು ತರಲಿ ಅಂತೇಳಿ ನಾವು ಹಾರೈಸ್ತಾ ಇದ್ದೇವೆ. ಇದು ಚಿನ್ನಾಭರಣ ಖರೀದಿಸಲಿಕ್ಕೆ ಒಂದು ಅತ್ಯಂತ ಪ್ರಶಸ್ತ ದಿನ ಅಂತ ಪರಿಗಣಿಸಲ್ಪಡುತ್ತದೆ. ಈಗ ಸುಮಾರು ವರ್ಷದಿಂದ ಇದು ತುಂಬ ಪ್ರಚಲಿತದಲ್ಲಿದೆ. ತುಂಬ ಗ್ರಾಹಕರು ಈ ದಿನಕ್ಕಾಗಿ ಕಾಯ್ತಾ ಇರ್ತಾರೆ ಚಿನ್ನ ಖರೀದಿ ಮಾಡಲಿಕ್ಕೆ. ಅವರ ಮನೆಯಲ್ಲಿ ಏನಾದರೂ ಮಂಗಳ ಕಾರ್ಯ ಇದ್ದರೂ, ಮದುವೆ, ಉಪನಯನ ಇರ್ಬೋದು, ಏನಿದ್ದರೂ ಕೂಡ ಅದಕ್ಕೆ ಚಿನ್ನ ತೆಗಿಬೇಕಾದ್ರೆ ಸಾಧ್ಯ ಆದಷ್ಟು ಮಟ್ಟಿಗೆ ಅಕ್ಷಯ ತೃತೀಯ ದಿವಸವೇ ಖರೀದಿ ಮಾಡುವಂತೇಳಿ ಬರ್ತಾರೆ. ಅದೇ ರೀತಿ ಈ ವರ್ಷವೂ ಕೂಡ ನಮಗೆ ಗ್ರಾಹಕರಿಂದ ಉತ್ತಮ ಪ್ರತಿಕ್ರಿಯೆ ಲಭ್ಯವಾಗಿದೆ. ಹಾಗಾಗಿ ಒಂದು ವಿಶೇಷ ಆಫರ್ಗಳನ್ನು ಕೂಡ ಇಟ್ಟಿದ್ದೇವೆ. ಅದರೊಂದಿಗೆ ಹೊಸ ವಿನ್ಯಾಸದ ಹೊಸ ಆಭರಣಗಳನ್ನು ಕೂಡ ಕೊಡಮಾಡೋ ಪ್ರಯತ್ನವನ್ನು ಮಾಡಿದ್ದೇವೆ. ಸಾಕಷ್ಟು ಹೊಸ ವಿನ್ಯಾಸಗಳು ಇವತ್ತು ಲಭ್ಯವಿದೆ ಇವತ್ತು ಗ್ರಾಹಕರಿಗೆ. ನಮ್ಮ ಈ ಅಕ್ಷಯ ತೃತೀಯದ ಆಫರ್ ಏನಿದೆ, ಇದು ನಮ್ಮ ಎಲ್ಲ ಬ್ರಾಂಚ್ಗಳಲ್ಲಿ ಕೂಡ ಲಭ್ಯವಿದೆ. ಅಂದರೆ ಪುತ್ತೂರಲ್ಲದೆ ಹಾಸನ, ಕುಶಾಲನಗರ, ಮೂಡುಬಿದ್ರೆ ಮತ್ತು ಸುಳ್ಯ ಎಲ್ಲ ಕಡೆಯಲ್ಲಿ ನಮ್ಮ 5 ಬ್ರಾಂಚ್ಗಳಲ್ಲಿ ಕೂಡ ಇದೇ ಆಫರ್ ನಮ್ಮ ಗ್ರಾಹಕರಿಗೆ ಲಭ್ಯವಿದೆ. ಎಲ್ರಿಗೂ ಮತ್ತೊಮ್ಮೆ ಅಕ್ಷಯ ತೃತೀಯದ ಶುಭಾಶಯಗಳನ್ನು ತಿಳಿಸ್ತೇನೆ.
ಅಕ್ಷಯ ತೃತೀಯ ದಿವಸ ಬರುವುದು ಇದೇ ಫಸ್ಟ್. ಅಂದರೆ ತುಂಬ ಜನ ಇದ್ದಾರೆ ಇಲ್ಲಿ, ತುಂಬ ಖುಷಿ ಆಗ್ತಾ ಉಂಟು. ನಾವು ಕರಿಮಣಿ ಪರ್ಚೇಸ್ ಮಾಡಲಿಕ್ಕೆ ಅಂತ ಬಂದದ್ದು, ತುಂಬ ಖುಷಿಯಾಗಿದೆ. ಇಲ್ಲಿ ನಾನು ತುಂಬ ಚಿನ್ನ ತಗೊಂಡಿದ್ದೇನೆ, ಬಳೆ ಮತ್ತು ಕರಿಮಣಿ ಸರ, ತುಂಬ ಉಂಗುರ ಎಲ್ಲ ತುಂಬ ನನಗೆ ತುಂಬ ಖುಷಿಯಾಗಿದೆ. ಪ್ಯೂರಿಟಿ ಕೂಡ ತುಂಬ ಚೆನ್ನಾಗಿದೆ, ಡಿಸೈನ್ ಕೂಡ ತುಂಬ ಇದೆ.
ಇಂದುವೆ ಜಿ.ಎಲ್ ಆಚಾರ್ಯನ ಅಂಗಡಿ ಇಟ್ಟು ಸುಮಾರು ವರ್ಷದಿಂಚೇನು ವ್ಯವಹಾರ ಮಲ್ತೊಂದುಲ್ಲೆ. ವರ್ಷೋಟು ಒಂಜಿ ಸರ್ತಿ, ಎರಡು ಸರ್ತಿ ಆ ತನ್ನ ಫಂಕ್ಷನ್ ಇತ್ತಿನದಾಂಡ ಇಡೆಗೆ ಬರ್ಪುನ. ಬುಕ್ಕ ಎಂಕಲ್ನ ಪೈಕಿಡ್ ಫಂಕ್ಷನ್ ಏರ್ನಲ್ಲ ಇತ್ತಿನಲ್ಲ ಏನು ಕೆಲವು ಇಡೆಲ್ಲ ತುಂಬ ಬತ್ತೊಂದುಲ್ಲೆ. ಕೋರ್ಟ್ ರೋಡ್ ಅಂಗಡಿ ಇಪ್ಪುನ ಪಗರ್ದೆ ಏನು ಇವೆ ಒಂಜಿ ಅಂಗಡಿ ಇಟ್ಟು ಸಂಪರ್ಕ ಕೊಟ್ಟುಲ್ಲೆ. ಬೊಕ್ಕ ಎನ್ನ ಅಕ್ಲಿಗೆ ಎಡ್ಡೆ ಪರಿಚಯ ಎಲ್ಲ ಉಂಡು. ಮೂಲು ಪರ್ಚೇಸ್ ಮಲ್ತಾನ ಅಮೌಂಟ್ ಚೂರು ಬಾಕಿ ಆನದಾಂಡ ಬುಕ್ಕ ಕೊರ್ಪುನೆಗೆಲ್ಲ ಅಕ್ಲೆ ಎಂಕ್ ಮೆಟೀರಿಯಲ್ ಕೊರ್ಪೇರು, ದುಡ್ಡು ಬುಕ್ಕ ಸಂದಾಯ ಮಲ್ಪುನು. ಗೋಲ್ಡ್ದ ಮಟ್ಟಡ್ ಪ್ಯೂರಿಟಿ ಉಂಡು, ಹೌದಲ್ಲ ಉಂದು ಇಜ್ಜಿ. ದಯಮಂಡ 916 ಗೋಲ್ಡ್ ಕೊರುದಾನಗ ಪಿರ ಎಂಕ್ಲು 4 ವರ್ಷ ಖರೀದಿ ಕೊಡುದು ಅನ್ನಾಗ ಅಪ್ಪಗದ ಪರ್ಚೇಸ್ ರೇಟೆ ತಿಕ್ಕದ ನಾವು ಉಂಡು ಉಂಡು. ಬೇತೆ ದಿಗಡು ಮಲ್ಪತ್ತು ಕೊಂಡು ಬತ್ತನೆಗೆ ಮಾತ್ರ ಪ್ಯೂರಿಟಿಗಾನಗ ದಿಂಜ ಕಮ್ಮಿ ಹೋಗ್ಬಿಡು. ಅವು ದಾಯೆಂದು ಅವು ಅಕ್ಲೆ ಅಕ್ಲೆ ಸರಪೇರೆಗ್ ಆತಂಡ ಅಕ್ಲೆ ಲಿಂಕ್ ಇಪ್ಪು. ಅಂಚ ಟೋಟಲಿ ಅಂಚಿನ ಪಂಡ ಒಂಜಿ ಎಡ್ಡೆ ಉಂಡು, ವಿಶ್ವಾಸ ಅಂದು ಮಾತ.